Welcome back to our YouTube channel. So ಇವತ್ತು ಏನು ಮಾಡ್ತಾ ಇದೀವಮ್ಮ?
ಬೀನ್ಸ್ ಪಲ್ಯ ಮಾಡ್ತಿದ್ವಿ. ಇದಕ್ ಬೇಕಾಗಿರೋ ಪದಾರ್ಥಗಳು: ಒಂದ್ 1/4 ಕೆಜಿ ಬೀನ್ಸ್ ತೊಳೆದು ಈ ತರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದೀನಿ. ಮತ್ತೆ ಒಂದ್ ಈರುಳ್ಳಿ ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದೀನಿ. ಒಂದ್ 4 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದ್ ಸ್ವಲ್ಪ ತೆಂಗಿನಕಾಯಿ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದೀನಿ, ಹಸಿ ತೆಂಗಿನಕಾಯಿ, 1 ಸ್ಪೂನ್ ಸಾಸಿವೆ, ಒಂದ್ 2 ಸ್ಪೂನ್ ಆಗಷ್ಟು ಕಡಲೆ ಬೀಜ, ಒಂದ್ ಸ್ವಲ್ಪ ಧನಿಯಾ ಕಾಳು, 1 ಸ್ಪೂನ್ ಕಡಲೆಬೇಳೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ಕರ್ಬೇವಿನ ಸೊಪ್ಪು, ಒಂದ್ 4 ಹಸಿಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೋಡಿ, ಸ್ಟವ್ ಹಚ್ಕೊಂಡು ಒಂದ್ ಚಿಕ್ಕದ್ ಪಾನ್ ಇಟ್ಕೊಳ್ಳೋಣ. ನೋಡಿ, ಕಡಲೆ ಬೀಜನ ಎಣ್ಣೆ ಹಾಕ್ದಂಗೆ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಹಾಕೋದ್ ಬೇಡ. ಇದು ನೋಡಿ, ಒಂದ್ ಸ್ವಲ್ಪ ಫ್ರೈ ಆಗಿದೆ ಗರ್ಗರಿಯಾಗಿ. ಇವಾಗ ಇದಕ್ಕೇನೆ ಸ್ವಲ್ಪ ಧನ್ಯ ಹಾಕೊಳ್ಳೋಣ. ಧನ್ಯ ಒಂದ್ ಸ್ವಲ್ಪ ಹಾಕೊಳ್ಳಿ. ಧನ್ಯ ಇಲ್ಲ ಅಂದ್ರೆ ನೀವು ಧನ್ಯ ಪುಡಿ ಬೇಕಾದ್ರೂ ಹಾಕೋಬಹುದು. ಮತ್ತೆ ಇದಕ್ಕೇನೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಳ್ಳೋಣ. ಇದನ್ನು ಹಂಗೆ ಇದ್ರ ಜೊತೆನೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮತ್ತೆ ಇದು ತೆಂಗಿನಕಾಯಿ ತರ ಪೀಸ್ ಮಾಡ್ಕೊಂಡು ಈ ತರ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾವ್ ಯಾವಾಗೂ ತುರಿದ್ಬಿಟ್ಟು ಹಂಗೆ ಪಲ್ಯಕ್ಕೆ ಮಿಕ್ಸ್ ಮಾಡ್ತೀವಲ್ಲ, ಅದೇ ತರನೇ ಇದನ್ನ ಈ ತರ ಫ್ರೈ ಮಾಡ್ಕೊಂಡ್ರೆ ಒಂದ್ ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ, ಚೆನ್ನಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಆರಾಕ್ ಬಿಡೋಣ ಇದನ್ನ. ಈಗ ಅದು ಮಸಾಲೆ ಆರಷ್ಟ್ರೊಳಗಡೆ ಇದು ಒಂದ್ ಒಗ್ಗರಣೆ ಹಾಕೊಳ್ಳೋಣ. 3 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕೊಳ್ಳೋಣ, ಕಡಲೆಬೇಳೆ ಹಾಕೊಳ್ಳೋಣ. ಮತ್ತೆ ಉದ್ದಿನ ಬೇಳೆನೂ ಹಾಕೋಬಹುದು, ಬಟ್ ಅದ್ ನಾನು ಈಗ ಹಾಕೋತಾ ಇಲ್ಲ. ಈಗ ಇದಕ್ಕೇನೆ ಬೆಳ್ಳುಳ್ಳಿ ಹಾಕೊಳ್ಳೋಣ, ಮತ್ತೆ ಹಸಿಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಹಾಕೋದು. ಇವಾಗ ಇದನ್ನ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿನೂ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ ಒಂದ್ ಸ್ವಲ್ಪ. ನಾವ್ ಯಾವಾಗ್ಲೂ ಬೀನ್ಸ್ ಎಲ್ಲಾನು ಬೇಯಿಸ್ಬಿಟ್ಟು ಆಮೇಲೆ ಒಗ್ಗರಣೆ ಕೊಡ್ತೀವಿ ಅದಕ್ಕೆ. ಆದ್ರೆ ಇದು ಎಣ್ಣೆ ಒಳಗಡೆನೆ ಫ್ರೈ ಮಾಡ್ಕೊಂಡ್ರೆ ಬೀನ್ಸ್ ಪಲ್ಯ ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಈಗ ಒಂದ್ ಸ್ವಲ್ಪ ಫ್ರೈ ಆಗಿದೆಯಲ್ಲ ಈರುಳ್ಳಿ, ಇದಕ್ಕೇನೆ ಸಣ್ಣ ಸಣ್ಣ ಹೆಚ್ಚಿಟ್ಕೊಂಡಿರುವ ಬೀನ್ಸ್ನ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮ್ ಇಟ್ಕೊಂಡೇನೆ ಇದನ್ನ ನಿಧಾನಕ್ಕೆ ಬೇಯಿಸ್ಕೊಳ್ಳೋಣ. ನೋಡಿ, ಇದಕ್ಕೆ ಒಂದ್ ಚಿಟಿಕೆಯಷ್ಟು ಅರಿಶಿನ ಹಾಕೊಳ್ಳೋಣ. ಮತ್ತೆ ಇದೊಂದು ಉಪ್ಪು ಅಷ್ಟೇ ಒಂದ್ ಸ್ವಲ್ಪ ಹಾಕೊಳ್ಳೋಣ, ಅಂದ್ರೆ ಬೇಗ ಬೇಯುತ್ತೆ ಅಂತ ಸ್ವಲ್ಪ ಅರಿಶಿನ ಉಪ್ಪು ಹಾಕಿದ್ರೆ ಏನೇ ಒಂದ್ ತರಕಾರಿ ಆಗ್ಲಿ ಬೇಗ ಬೇಯುತ್ತೆ, ಹಂಗಾಗಿ ಸ್ವಲ್ಪ ಹಾಕೊಂತಿದ್ದೀನಿ. ಈಗ ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಈಗ ಲಿಡ್ ಕ್ಲೋಸ್ ಮಾಡ್ಕೊಂಡು ಒಂದ್ 2 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಅದು ಬೇಯೋಷ್ಟ್ರೊಳಗಡೆ ಇದು ನಾವು ಮಸಾಲೆಗೆಲ್ಲ ರೆಡಿ ಮಾಡಿಟ್ಟಿದೀವಲ್ಲ, ಇದನ್ನೆಲ್ಲ ಹಂಗೇನೆ ನೀರ್ ಹಾಕ್ದಂಗೆ ಹಂಗೆ ತರ್ತರಿಯಾಗಿ ಸ್ವಲ್ಪ ಇದನ್ನ ಮಿಕ್ಸಿ ಮಾಡ್ಕೊಬರೋಣ. ನೋಡಿ, ಎಷ್ಟು ತರ್ತರಿಯಾಗಿ ರುಬ್ಕೊಂಡಿದೀನಿ. ನೀರೆಲ್ಲ ಏನು ಹಾಕ್ಬೇಡಿ, ಹಂಗೆ ರುಬ್ಕೊಳ್ಳಿ ಇದನ್ನ. ಇವಾಗ ಇದನ್ನ ಬೀನ್ಸ್ ಬೇಯಕ್ಕೆ ಇಟ್ಟಿದ್ವಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ ಈಗ ಬೀನ್ಸ್ ಎಲ್ಲಾನು. ಮತ್ತೆ ಹಸಿಮೆಣಸಿನ್ಕಾಯಿ ಸಣ್ಣ ಸಣ್ಣಕ್ಕೆ ಹೆಚ್ಚಾಕೋಬೇಡಿ, ಉದ್ದೋದಕ್ಕೆ ಹೆಚ್ಚಾಕೋಬೇಕಿದೆ, ಇಲ್ಲ ಅಂದ್ರೆ ಬೀನ್ಸ್ ತರಾನೇ ಮೆಣಸಿನ್ಕಾಯಿನೂ ತಿಂದ್ಬಿಡ್ತಾರೆ. ಮಸಾಲೆ ರುಬ್ಕೊಂಡಿದೀವಲ್ಲ, ಅದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೇನೆ ಜಾಸ್ತಿ ನೀರ್ ಹಾಕೋದ್ ಬೇಡ, ಮಿಕ್ಸಿ ರುಬ್ಬಿದೀವಲ್ಲ ಅದಕ್ ಮಾತ್ರ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಹಾಕೋಣ. ಇವಾಗ ಇದನ್ನ ಸ್ವಲ್ಪ ಸ್ಟೀಮಲ್ಲಿ ಹಂಗೆ ಬೇಯಿಸ್ಕೊಳ್ಳೋಣ. ಇನ್ನೊಂದ್ ಚೂರು ಉಪ್ಪು ಹಾಕೊಳ್ಳೋಣ ಇದಕ್ಕೆ, ಆಗ್ಲೇ ಬೇಯೋದಕ್ಕೆ ಅಂತ ಸ್ವಲ್ಪ ಹಾಕಿದ್ವಲ್ಲ, ಇನ್ನೊಂದ್ ಸ್ವಲ್ಪ ಹಾಕೊಳ್ಳಿ ಸಾಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಇನ್ನೊಂದ್ 2 ನಿಮಿಷ ಈ ತರ ಸ್ಟೀಮಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ, ಒಂದ್ 2 ನಿಮಿಷ ಬೇಯಕ್ ಬಿಟ್ಟಿದ್ದೆ ಸ್ಟೀಮಲ್ಲಿ. ನೋಡಿ, ಚೆನ್ನಾಗಿ ಬೆಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದೆ. ಈಗ ಇದು ಫುಲ್ಲು ರೆಡಿ ಆಯ್ತು. ಇದಕ್ಕೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಈಗ ನೋಡಿ, ಸ್ಟವ್ ಆಫ್ ಮಾಡ್ಕೊಂಡು ಅದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಫುಲ್ ರೆಡಿ ಆಯ್ತಲ್ಲ, ಒಂದ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇದು ಚಪಾತಿಗೆ ಮತ್ತೆ ಸೈಡ್ಸ್ಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು. ಬಿಸಿ ಬಿಸಿ ಬೀನ್ಸ್ ಪಲ್ಯ ರೆಡಿ ಆಯ್ತು. ಇದಕ್ಕೆ ಕಾಂಬಿನೇಷನ್ ಚಪಾತಿ.